ನಮಸ್ಕಾರ ವೀಕ್ಷಕರೇ, welcome to techessentialskannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ hikvision 8 channel DVRನ ಹೇಗೆ service ಮಾಡೋದು ಮತ್ತು ಇದರಲ್ಲಿ ಡೇಟ್ ಆ್ಯಂಡ್ ಟೈಮು ಸೆಟ್ ಆಗ್ತಾ ಇರಲಿಲ್ಲ, ಅದು ಯಾವ ಕಾರಣಕ್ಕೆ ಡೇಟ್ ಆ್ಯಂಡ್ ಟೈಮ್ ಸೆಟ್ ಆಗ್ತಾ ಇರಲಿಲ್ಲ ಅಂತೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಹಾಗೆ ಇದರಲ್ಲಿ ಡಾಟಾ ಬ್ಯಾಕಪ್ ಸಹ ಆಗ್ತಾ ಇಲ್ಲ. ಇದರಲ್ಲಿ ಯಾವ್ದಾದ್ರು ಹಾರ್ಡ್ ಡಿಸ್ಕ್ ಇಶ್ಯೂ ಇದೆ, ಒಳಗಡೆ ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ಇದನ್ನ ಓಪನ್ ಮಾಡಿ ನೋಡೋಣ ಮತ್ತು ಇದನ್ನ ಹೇಗೆ service ಮಾಡೋದು, ಹೇಗೆ ರಿಪೇರಿ ಮಾಡೋದು ಅನ್ನೋದನ್ನು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ತುಂಬ ಕಸ್ಟಮರ್ಸ್ ಏನಂತ ಕಾಲ್ ಮಾಡ್ತಾರೆ ಅಂತಂದರೆ, ಸರ್ ನಮ್ಮ ಡೇಟಾ ಬ್ಯಾಕಪ್ ಆಗ್ತಾ ಇಲ್ಲ, ಪ್ಲೇ ಬ್ಯಾಕ್ ನಮಗೆ ವರ್ಕ್ ಆಗ್ತಾ ಇಲ್ಲ, ಹಾರ್ಡ್ ಡಿಸ್ಕ್ ಕ್ಲೀನಾಗಿ ತೋರಿಸ್ತಾ ಇಲ್ಲ, ಮತ್ತು ಡೇಟ್ ಆ್ಯಂಡ್ ಟೈಮ್ ತುಂಬ ಲಾಂಗ್ ಹೋಗ್ತಾ ಇದೆ, current date and time set ಆಗ್ತಾ ಇಲ್ಲ ಅಂದರೆ ತುಂಬ ಕಂಪ್ಲೇಂಟ್ಗಳು ಬರುತ್ತೆ ಈ DVRಲ್ಲಿ. ಈ ಥರ ಪ್ರಾಬ್ಲಮ್ ಇದ್ದಾಗ ಹೇಗೆ ನಾವು ರಿಸಾಲ್ವ್ ಮಾಡೋದು ಅನ್ನೋದನ್ನು ನಿಮಗೆ ನೋಡೋಣ ಈ ವಿಡಿಯೋದಲ್ಲಿ. ಫಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಎಲ್ಲ ಸ್ಕ್ರೂಗಳನ್ನ ರಿಮೂವ್ ಮಾಡ್ಕೋಬೇಕಾಗುತ್ತೆ. 4 ಸ್ಕ್ರೂನ ರಿಮೂವ್ ಮಾಡ್ಕೋಬೇಕಾಗುತ್ತೆ. ಇದು ಬಂದು 8 ಚಾನಲ್ DVR ಆಗಿರುತ್ತೆ. ಇದು ಈ 8 ಚಾನಲ್ DVRಲ್ಲಿ ಇದೆಲ್ಲ ಬಂದುಬಿಟ್ಟು ನಾವು ಕ್ಯಾಮ್ರಾನ ಕನೆಕ್ಟ್ ಮಾಡ್ತೀವಿ. ಇದೆರಡು ಬಂದುಬಿಟ್ಟು ಔಟ್ಪುಟ್ ಬಂದುಬಿಟ್ಟು VGA ಮತ್ತು ಒಂದು HDMI output, ಒಂದು ಲ್ಯಾನ್ ಕನೆಕ್ಷನ್, ಒಂದು ಆಡಿಯೋ ಇನ್ನು ಮತ್ತು ಒಂದು ಆಡಿಯೋ ಔಟ್ ಇರುತ್ತೆ, ಎರಡು USB ಇರುತ್ತೆ. ಇದು ಪವರ್ ಅಡಾಪ್ಟರ್ ಆಗಿರುತ್ತೆ. ಇದು ಪವರ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ಬನ್ನಿ ನಾವು ಇದನ್ನ ಓಪನ್ ಮಾಡಿ ನೋಡೋಣ. ತುಂಬ ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಮನೇಲಿ ಇವಾಗ 99% ಮನೇಲಿ CCTV ಇರುತ್ತೆ. ಅದರಲ್ಲಿ ಪ್ಲೇಬ್ಯಾಕ್ ಆಪ್ಷನ್ ವರ್ಕ್ ಆಗಲ್ಲ, ಹಾರ್ಡ್ ಡಿಸ್ಕ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಹಾರ್ಡ್ ಡಿಸ್ಕ್ ಡಿಟೆಕ್ಟ್ ಆಗಲ್ಲ, ಈ ಥರ ಪ್ರಾಬ್ಲಮ್ಗಳಿರುತ್ತೆ. ನೋಡೋಣ ಬನ್ನಿ, ನಾವೇ ಮನೆಯಿಂದನೇ service ಮಾಡಿಕೊಂಡು ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ಏನಾಗಿದೆ ಅಂತ ಫಸ್ಟ್ ಇದರಲ್ಲಿ ನೋಡೋಣ ಸ್ಟೆಪ್ ಬೈ ಸ್ಟೆಪ್ ಆಗಿ. ನೋಡಿ, 4 ಸ್ಕ್ರೂಗಳನ್ನ ರಿಮೂವ್ ಮಾಡಿದ್ದೇನೆ. ರಿಮೂವ್ ಮಾಡ್ಕೊಂಡು ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಓಪನ್ ಮಾಡಿದ್ದೇನೆ. ಓಪನ್ ಮಾಡಿದ ತಕ್ಷಣ ನಿಮಗೆ ಇದು ಹಾರ್ಡ್ ಡಿಸ್ಕ್ ಬರುತ್ತೆ. ಇದು 2 TB hard disk, ಇದು WD hard disk ಇದು. ನೋಡಿ, ಇದು ಬಂದುಬಿಟ್ಟು ನಿಮಗೆ ಡೇಟ್ ಆ್ಯಂಡ್ ಟೈಮ್ ಏನೂ ಸೆಟ್ ಆಗ್ತಾ ಇಲ್ಲ ಅಂತಂದರೆ ಈ DVRಲ್ಲಿ ನಮಗೆ ಮೇನಾಗಿ ಕಾಣಿಸ್ತಿರೋದು ನಮಗೆ ಕೆಪಾಸಿಟರ್ಸ್ ಹೋಗಿದೆ. ನೋಡಿ, ಕೆಪಾಸಿಟರ್ ಬಂದುಬಿಟ್ಟು ಬಲ್ಚ್ ಆಗೋಗಿದೆ ಇದರಲ್ಲಿ. ಅಂದರೆ ಇದು ತುಂಬ ವರ್ಷದಿಂದ ಯೂಸ್ ಆಗ್ತಾ ಇದೆ. ಏನಾದ್ರು ಪವರ್ ಫ್ಲಕ್ಚುಯೇಷನ್ ಆಗಿ ಪವರ್ ರಿಲೇಟೆಡ್ ಇಶ್ಯೂ ಇದ್ದಾಗ ನಿಮ್ಗೆ ಈ ಥರ ಕೆಪಾಸಿಟರ್ ಬಲ್ಜ್ ಆಗುತ್ತೆ ನಿಮಗೆ. ನೋಡಿ, ಇದು ಬಂದುಬಿಟ್ಟು ಸಾಟಾ ಕನೆಕ್ಷನು, ಇದು ಬಂದುಬಿಟ್ಟು ನಿಮಗೆ ಪವರ್ ಕನೆಕ್ಷನ್ನು. ಇದನ್ನ ರಿಮೂವ್ ಮಾಡ್ಕೊಳ್ಳೋಣ. ಇದನ್ನ ರಿಮೂವ್ ಮಾಡಿಕೊಂಡು ನಾವು ಇವಾಗ ಇದು ಬಂದುಬಿಟ್ಟು ನಿಮ್ಮ ಡೇಟ್ ಆ್ಯಂಡ್ ಟೈಮ್ ನಿಮ್ಗೆ ಏನಕ್ಕೆ ಸೆಟ್ ಆಗ್ತಾ ಇಲ್ಲ ಅಂತಂದರೆ, ಈ ಬ್ಯಾಟ್ರಿ ಏನಾದ್ರು ನಿಮಗೆ ಹೋಗಿದ್ರೆ, ವೋಲ್ಟೇಜ್ ಏನಾದ್ರು ಇಲ್ಲ ಅಂತಂದರೆ ನಿಮಗೆ ಡೇಟ್ ಆ್ಯಂಡ್ ಟೈಮ್ ಸೆಟ್ ಆಗಲ್ಲ ನಿಮಗೆ. ಈ ಥರ ಪ್ರಾಬ್ಲಮ್ ಆದಾಗ ನಿಮಗೆ ಏನಾಗುತ್ತೆ ಅಂದರೆ, ನೀವು ಪ್ಲೇಬ್ಯಾಕ್ ಚೆಕ್ ಮಾಡಿದಾಗ ನಿಮಗೆ ಸ್ಟಾರ್ಟಿಂಗು ಡೇಟಿಗೆ ಹೋಗ್ಬಿಡುತ್ತೆ, ಅಂದರೆ ಓಲ್ಡ್ ಡೇಟಿಗೆ ಹೋಗ್ಬಿಡುತ್ತೆ. ಆವಾಗ ನಿಮಗೆ ಕರೆಂಟ್ ಇಯರ್ ಡೇಟಾ ನಿಮಗೆ ಪ್ಲೇಬ್ಯಾಕ್ ನಿಮಗೆ ಸಿಗ್ತಾ ಇರಲ್ಲ. ನೀವು ಪ್ಲೇಬ್ಯಾಕ್ ಚೆಕ್ ಮಾಡೋಕೆ ಹೋದಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಡೇಟ್ ಆ್ಯಂಡ್ ಟೈಮ್ನ ಡೇಟ್ನ ಸೆಟ್ ಮಾಡೋದೆಲ್ಲ ನೀವು ಪ್ಲೇಬ್ಯಾಕ್ ನೋಡ್ತೀರಾ, ಪ್ಲೇಬ್ಯಾಕಲ್ಲಿ ನಿಮ್ಗೆ ಏನು ಆಪ್ಷನ್ ಇರಲ್ಲ. ಅಂದರೆ ಪ್ರೀವಿಯಸ್ ಡೇಟಿಗೆ ಸೆಟ್ ಆಗಿರುತ್ತೆ ಇದು. ಅಂದರೆ ಇವಾಗ ಈ ಮ್ಯಾನುಫ್ಯಾಕ್ಚರಿಂಗ್ ಯಾವಾಗಾಗಿದೆ ಆ ಡೇಟಿಗೆ ಬಂದುಬಿಟ್ಟು ಇದು ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಅದ್ರ ಬಗ್ಗೆ ಚೆಕ್ ಮಾಡೋಕ್ಕೆ ಹೋಗಲ್ಲ, ಪ್ಲೇಬ್ಯಾಕ್ ವರ್ಕ್ ಆಗ್ತಿಲ್ಲ, ಪ್ಲೇಬ್ಯಾಕ್ ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಆ ಥರವಾಗಿ service ಸೆಂಟ್ರಿಗೆ ತೊಗೊಬರುವಂಥ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ, ಇದು ಬಂದುಬಿಟ್ಟು ಡೇಟ್ ಆ್ಯಂಡ್ ಟೈಮ್ ನಿಮ್ಗೆ ಏನೇ ಸೆಟ್ ಆಗಲ್ಲ ಅಂತ ಹೇಳಿದ್ರೆ, ಈ ಬ್ಯಾಟ್ರಿ ಇಶ್ಯೂಯಿಂದ ನಿಮಗೆ ಡೇಟ್ ಆ್ಯಂಡ್ ಟೈಮ್ ನಿಮಗೆ ಸೆಟ್ ಆಗಲ್ಲ. ಈ ಬ್ಯಾಟ್ರಿನ ರಿಪ್ಲೇಸ್ ಮಾಡ್ಕೊಂಡು ಡೇಟ್ ಆ್ಯಂಡ್ ಟೈಮ್ ಸೆಟ್ ಆಗುತ್ತೆ. ಆಮೇಲೆ ಈ ಕೆಪಾಸಿಟರ್ ಒಂದು ಹೋಗಿದೆ, ಈ ಥರ ತುಂಬ ಸ್ಮಾಲ್ ಸ್ಮಾಲ್ ಕಂಪೋನೆಂಟ್ಸ್ಗಳು ಡ್ಯಾಮೇಜ್ ಆಗಿರುತ್ತೆ. ಇದನ್ನೆಲ್ಲ ನಾವು service ಮಾಡಿ ರಿಪ್ಲೇಸ್ ಮಾಡಬೇಕಾಗತ್ತೆ. ನೋಡಿ, ನಾನಿವಾಗ ಈ ಬ್ಯಾಟ್ರಿನ ಚೇಂಜ್ ಮಾಡ್ತೀನಿ. ಹಾಗೆ ಬ್ಯಾಟ್ರಿ ವೋಲ್ಟೇಜನ್ನು ನಾನು ಚೆಕ್ ಮಾಡ್ತೀನಿ ಇವಾಗ. ನೋಡಿ, ಬ್ಯಾಟ್ರಿ ವೋಲ್ಟೇಜ್ ಚೆಕ್ ಮಾಡಬೇಕಂದ್ರೆ ಮಲ್ಟಿಮೀಟ್ರನ್ನ ನೀವು 20 ವೋಲ್ಟೇಜ್ DCಗೆ ಇಟ್ಕೋಬೇಕಾಗತ್ತೆ. ಇದು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಓಪನ್ ಮಾಡಿದ್ದೀನಿ. ಓಪನ್ ಮಾಡಿಬಿಟ್ಟು ಚೆಕ್ ಮಾಡೋಣ. ನೋಡಿ, ಕಂಪ್ಲೀಟಾಗಿ ಹೋಗಿದೆ. ಇದರಲ್ಲಿ ಏನು ಜೀವನ ಇಲ್ಲ ಈ ಬ್ಯಾಟ್ರೀಲಿ. ನೋಡಿ, ಬ್ಯಾಟ್ರಿ ಜೀವನ ಇಲ್ಲ, ಈ ಥರ ಆಗಿದೆ. ಇದನ್ನ ನಾವು ರಿಪ್ಲೇಸ್ ಮಾಡ್ಕೋಬೇಕಾಗುತ್ತೆ. ರಿಪ್ಲೇಸ್ ಮಾಡಿಕೊಂಡು ನಾವು ಒಂದ್ಸಲ ಡೇಟ್ ಆ್ಯಂಡ್ ಟೈಮನ್ನು ಸೆಟ್ ಮಾಡಿಬಿಟ್ಟು ಇದನ್ನ ಸಿಸ್ಟಮಿಗೆ ಕನೆಕ್ಟ್ ಮಾಡಿ ಚೆಕ್ ಮಾಡೋಣ, ಇದು ಕ್ಲೀನಾಗಿ ವರ್ಕ್ ಆಗುತ್ತೆ ಇಲ್ಲ ಅಂತೇಳಿ. ಹಾಗೆ ಕೆಪಾಸಿಟರ್ ಚೇಂಜ್ ಮಾಡಬೇಕಾಗುತ್ತೆ, ಇದನ್ನ ನಾವು ಚೇಂಜ್ ಮಾಡೋಣ. ಇದು ಚೇಂಜ್ ಮಾಡಿಕೊಂಡ್ರೆ ಈ dvr ಕ್ಲೀನಾಗಿ ವರ್ಕ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ಈ ಥರವಾಗಿ ನಾವು DVRನ ನಾವು ರಿಪೇರಿ ಮಾಡಿ service ಮಾಡಿಕೊಂಡು ನಾವೇ ಯೂಸ್ ಮಾಡ್ಕೋಬೋದು. ಅದನ್ನು service ಸೆಂಟ್ರಿಗೆ ಕೊಡೋ ಅಥವಾ ಟೆಕ್ನಿಕಲ್ ಇದು ರಿಪೇರಿ ಸೆಂಟ್ರಿಗೆ ಕಳಿಸೋಕ್ಕಿಂತ ಮುಂಚೆ ನಾವು ಓಪನ್ ಮಾಡಿ ನಾವು ಕ್ಲೀನಾಗಿ ಚೆಕ್ ಮಾಡಿಕೊಂಡ್ರೆ ನಾವೇ ಪ್ರಾಬ್ಲಮ್ನ ರಿಸಾಲ್ವ್ ಮಾಡ್ಕೋಬೋದು ಸ್ನೇಹಿತರೆ. ಸಿಂಪಲ್ ಆಗಿರುತ್ತೆ. ನಿಮಗೆ ಏನೋ ಡೇಟ್ ಆ್ಯಂಡ್ ಟೈಮ್ ಸೆಟ್ ಆಗಿಲ್ಲ ಅಂದರೆ ಇದನ್ನು ಚೇಂಜ್ ಮಾಡಿ, ಏನಾದರೂ ನಿಮ್ಗೆ ಹಾರ್ಡ್ ಡಿಸ್ಕ್ ಡಿಟೆಕ್ಟ್ ಆಗ್ತಾ ಇಲ್ಲ ಅಂತಂದರೆ ಇದೊಂದು ICಗಳಿರುತ್ತೆ, ಈ ಕನೆಕ್ಟ್ ಇರುತ್ತೆ, ಇದನ್ನೆಲ್ಲ ಈ ಹಾರ್ಡ್ ಡಿಸ್ಕ್ನ ಬೇರೆ ಸಿಸ್ಟಮ್ಗೆ ಹಾಕ್ಬಿಟ್ಟು ಕನೆಕ್ಟ್ ಮಾಡಬೇಕಿಲ್ಲ, ಬೇರೆ dvr ಹಾಕ್ಬಿಟ್ಟು ಚೆಕ್ ಮಾಡೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇಲ್ಲಾಂದರೆ ಬೇರೆ ಹಾರ್ಡ್ ಡಿಸ್ಕ್ನ ನೀವು ಇದಕ್ಕೆ ಹಾಕಿ ಡಿಟೆಕ್ಟ್ ಮಾಡುತ್ತಾ ಇಲ್ಲ ಅಂತ ನೀವು ಅದರಲ್ಲೂ ಸಹ ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಆಗಿಲ್ಲ ಅಂತಂದರೆ ಈ IC GC problem ಇರುತ್ತೆ, ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಮೇನ್ ಬಂದುಬಿಟ್ಟು ಇದೊಂದು ಕೆಪಾಸಿಟಿ ಪ್ರಾಬ್ಲಮ್ ಇದೆ, ಇದನ್ನ ರಿಪ್ಲೇಸ್ ಮಾಡಬೇಕಾಗುತ್ತೆ. ಈ ಥರವಾಗಿ ನಾವು DVRನ ನಾವು ರಿಪೇರಿ ಮಾಡ್ಕೋಬೋದು. Thank you for watching this video. Video ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Thank you for watching.